ನಮಸ್ಕಾರ ಸ್ನೇಹಿತರೆ, Halli ruchiya sobagu ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಾಯಲ್ಲಿ ನೀರು ಬರಿಸುವ ಹುಣಸೆಕಾಯಿ ತೊಕ್ಕನ್ನು ಹಳ್ಳಿ ವಿಧಾನದಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಕಲ್ಲಲ್ಲಿ ಕುಟ್ಟಿರೋ ರುಚಿ ಅದ್ಭುತ ರುಚಿಯಾಗಿರುತ್ತೆ. ಇದು ಚಪಾತಿಗೆ, ರೈಸಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರೋ ಒಂದು ತೊಕ್ಕು. ಇದನ್ನು ಫ್ರಿಜ್ಜಲ್ಲಿಟ್ಟರೆ ವರ್ಷಗಟ್ಟಲೆ ಇದನ್ನು ನಾವು ಇಡ್ಬೋದು. ಇದರಲ್ಲಿ ನೀರಿನಂಶ ಬಳಸಬಾರ್ದು. ನೀರಿನಂಶ ಇಲ್ದಿರ ನಾವು ಇದನ್ನು ತೊಕ್ಕನ್ನು ರೆಡಿ ಮಾಡ್ಕೋಬೇಕು. ಬನ್ನಿ ಇವಾಗ ಶುರು ಮಾಡೋಣ. ನಾನಿಲ್ಲಿ ಒಂದು 200 ಗ್ರಾಮಷ್ಟು ಹುಣಸೆಕಾಯಿ ತೊಗೊಂಡಿದ್ದೀನಿ. ಹುಣಸೆಕಾಯಿನ ನೋಡಿ, ದಾರ ಇರುತ್ತೆ, ಸಣ್ಣ ಸಣ್ಣದಾಗಿ ಮುರ್ಕೊಂಡು ದಾರಗಳನ್ನು ತೆಗಿಬೇಕು. ಇಲ್ಲಾಂದರೆ ದಾರ ಹಂಗಂಗೆ ಸಿಕ್ಬಿಡುತ್ತೆ. ಸಣ್ಣ ಸಣ್ಣದಾಗಿ ತುಂಡು ತುಂಡಾಗಿ ಮಾಡ್ಕೊಂಡ ತಕ್ಷಣ ದಾರಗಳೆಲ್ಲ ಎದ್ದು ಬರುತ್ತೆ. ಆ ದಾರಗಳನ್ನು ತಕ್ಕೋಬೇಕು. ಇದು ಹುಣಸೆಕಾಯಿ ಅಂದರೆ ಬೀಜ ಇನ್ನೂ ಬಲ್ತಿರಲ್ಲ, ಎಳೆದಾಗಿರುತ್ತೆ. ಚಾಕುದಲ್ಲಾದರೂ ಕಟ್ ಮಾಡ್ಬೋದು. ನೋಡಿ, ಹಿಂಗೆ ಕೈಯಿಂದ ನಾವು ಮುರಿದು ದಾರಗಳನ್ನು ತೆಗೆದ್ರೆ ಬಂದ್ಬಿಡುತ್ತೆ. ಎಲ್ಲವನ್ನು ರೆಡಿ ಮಾಡ್ಕೊಳ್ಳೋಣ ಇವಾಗ. ಇದನ್ನು ಚೆನ್ನಾಗಿ ತೊಳೆದು ಒಂದು ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೋಬೇಕು, ಯಾಕಂದರೆ ನೀರಿನಂಶ ಇರಬಾರ್ದು ಇದರಲ್ಲಿ. ನೋಡಿ, ತೊಳೆದ್ಬಿಟ್ಟು ನಾನು ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಚೆನ್ನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಈ ಥರ ನೀರು ಇಲ್ದಿರ ಮಾಡಿದರೆ ತೊಕ್ಕನ್ನ ನಾವು ಜಾಸ್ತಿ ದಿನ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ಸ್ವಲ್ಪ ನೀರಿನಂಶ ಇದ್ದರೆ ಬೇಗ ಹಾಳಾಗ್ಬಿಡುತ್ತೆ. ಇದನ್ನು ಗಾಜಿನ ಕಂಟೈನರಲ್ಲಿ ಹಾಕಿ ಇಟ್ಟರೆ ತುಂಬ ದಿನಗಳ ಕಾಲ ಕೆಡದರ ಹಾಗೇ ಇರುತ್ತೆ, ನೀರಿನಂಶ ಇರಬಾರ್ದಷ್ಟೇ. ಈಗ ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದನ್ನು ಹುಡಿ ಹುಡಿಯಾಗಿ ಪುಡಿ ಮಾಡ್ಕೊಂಬರೋಣ. ಇದನ್ನು ಡೈರೆಕ್ಟಾಗಿ ಕಲ್ಲಲ್ಲಿನೂ ಹಾಕ್ಬೋದು, ಕಲ್ಲಲ್ಲಿ ಹಾಕಿ ಕುಟ್ಬೋದು. ಇವಾಗ ನಾವು ಫಸ್ಟ್ ಟ್ರಿಪ್ಪಲ್ಲಿ ನಾವು ಮಿಕ್ಸಿಲಿ ಮಾಡ್ತಾಯಿದ್ದೀನಿ. ಮಿಕ್ಸಿ ಮಾಡಿ ಒಂದು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಒಂದು ಕಡಾಯಿ ತೊಗೊಂಡಿದ್ದೀನಿ, ಮೆಂತ್ಯ ಹುರ್ಕೊಂಬರೋಣ. ಇದಕ್ಕೆ ಮೇನ್ ರುಚಿ ಕೊಡೋದು ಈ ಮೆಂತ್ಯ. ಒಂದು 3 ಚಮಚದಷ್ಟು ಮೆಂತ್ಯ, ಅಂದರೆ 200 ಗ್ರಾಮ್ ಹುಣಸೆಕಾಯಿಗೆ 3 ಚಮಚ ಮೆಂತ್ಯ ತೊಗೊಂಡಿದ್ದೀನಿ. ಇದನ್ನು ಕೆಂಪಗಾಗೋ ಥರ ಅದೊಂದು ಸ್ವಲ್ಪ ಸೌಂಡ್ ಬರುತ್ತೆ, ಘಮ ಘಮ ಅನ್ನೋ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಕೆಂಪಾಗಿದೆ, ಚಟಪಟ ಅಂತ ಸೌಂಡ್ ಬರ್ತಾ ಇದೆ. ಈಗ ಗ್ಯಾಸನ್ನು ಆಫ್ ಮಾಡಿ ಇದನ್ನು ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿಲಿ ಒಂದು ಪುಡಿ ಮಾಡ್ಕೊಳ್ಳೋಣ. ಮೆಂತ್ಯ ಮಾತ್ರ ಹಾಕಬೇಕು. ನೋಡಿ, ಈಗ ಪುಡಿ ರೆಡಿ ಆಯಿತು. ಇದನ್ನು ಒಂದು ಬೌಲಿಗೆ ಹಾಕಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ನೋಡಿ, ರುಬ್ಬಿರೋ ಹುಣಸೆಕಾಯಿ ರೆಡಿ ಇದೆ. ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಈ ಥರ ತರಿ ತರಿ ಆದರೆ ಸಾಕಾಗುತ್ತೆ. ನೋಡಿ, ನೀರಿನಂಶ ಇಲ್ದಿರೋ ಕಾರಣ ಡ್ರೈ ಆಗಿ ಬಂದಿದೆ. ನೋಡಿ, ಈ ಥರ ಇದ್ದರೆ ತೊಕ್ಕಿಗೆ ಕರೆಕ್ಟಾಗಿ ಬಂದಿದೆ ಈಗ ಹದ.
ಈ ತೊಕ್ಕು ಮಾಡೋಕ್ಕೆ ಹಸಿಮೆಣಸಿಕಾಯಿ ಬೇಕಾಗುತ್ತೆ. ಒಂದು 6ರಿಂದ 7 ಹಸಿಮೆಣಸಿಕಾಯಿನ, ಖಾರ ಸ್ವಲ್ಪ ಮೀಡಿಯಮ್ ಇರೋ ಹಸಿಮೆಣಸಿಕಾಯಿನ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಮುರ್ಕೋಬೇಕು ಇದನ್ನು ತೊಟ್ಟು ತೆಗೆದ್ಬಿಟ್ಟು. ನೋಡಿ, ಈಗ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ ಹುಣಸೆಕಾಯಿನ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿರೋದನ್ನ. ನೋಡಿ ಎಷ್ಟು ಡ್ರೈ ಬಂದಿದೆ, ಒಂದು ಚೂರು ಕೂಡ ನೀರಿನಂಶ ಇಲ್ಲ. ಈ ಥರನೇ ನಾವು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ತೊಕ್ಕು ಅಂದರೆ ನೀರಿನಂಶ ಇದ್ದರೆ ಹಾಳಾಗುತ್ತೆ. ಹಾಗಾಗಿ ಈಗ ಹಸಿಮೆಣಸಿನ್ಕಾಯಿನ ನಾನು ಮುರ್ಕೊಳ್ತಾ ಇದ್ದೀನಿ. ಒಂದರಲ್ಲಿ 2 ಹಸಿಮೆಣಸಿನ್ಕಾಯಿ ಮಾಡಿ ಮುರ್ಕೊಳ್ಳೋಣ. ಈಗ ನೋಡಿ, ಮುರಿದು ಹಾಕ್ಕೊಂಡಿದ್ದೀನಿ ಹಸಿಮೆಣಸಿನ್ಕಾಯಿ ಎಲ್ಲ. ಈಗ ಕಲ್ಲುಪ್ಪು ಅಥವಾ ಪುಡಿ ಉಪ್ಪು, ನೀವು ಯಾವ ಉಪ್ಪು ಬಳಸ್ತೀರೋ ಅದನ್ನು ಹಾಕ್ಕೊಳ್ಳೋಣ. 1 ಚಮಚದಷ್ಟು ಉಪ್ಪು ಹಾಕಿ ಮೆಂತ್ಯ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, 3 ಚಮಚದಷ್ಟು ಮೆಂತ್ಯ ಹುರಿದಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಿಲ್ಲೆ ಗಾತ್ರದ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಚೆನ್ನಾಗಿ ಕಾಯಿಸಿರೋ ಎಣ್ಣೆ, ಅಡುಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆ ಎಣ್ಣೆ ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಕ್ಕೋಬೇಕು. ಹಂಗೆ ಹಾಕ್ಕೊಳ್ಳೋದ್ರಿಂದ ತೊಕ್ಕಿಗೆ ಒಂದು ರುಚಿ ಕೊಡುತ್ತೆ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನೆಲ್ಲ ಮಿಕ್ಸರನ್ನು ಕಲ್ಲಲ್ಲಿ ಪುಡಿ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಎಲ್ಲ ತರಿತರಿಯಾಗಿ ಪೇಸ್ಟ್ ಆಗೋವರೆಗೂ ಇದನ್ನು ಒಂದು ಕೋಲಿನ ಸಹಾಯದಿಂದ ಅಥವಾ ಕಲ್ಲಿನ ಸಹಾಯದಿಂದ ಇದನ್ನು ಕುಟ್ಕೊಳ್ಳೋಣ. ಇದು ತೊಕ್ಕು ಅಂದರೆ ಕಲ್ಲಲ್ಲಿ ರುಬ್ಬಿರೋ ಒಂದು ರುಚಿನೇ ಬೇರೆ. ನೋಡಿ, ಈ ಥರ ಒಂದು ಕಲ್ಲಾದರೆ ಸಾಕಾಗುತ್ತೆ. ಯಾಕಂದರೆ ಹುಣಸೆಕಾಯಿ ಚೆನ್ನಾಗಿ ಪೇಸ್ಟ್ ಆಗಿದೆ, ಇಲ್ಲಿ ಹಸಿಮೆಣಸಿಕಾಯಿ ಮಾತ್ರ ಪೇಸ್ಟ್ ಆಗಬೇಕು. ಹಾಗಾಗಿ ಈ ಒಂದು ಕೋಲಲ್ಲಿ ಚೆನ್ನಾಗಿ ಜಜ್ಜಿದರೆ ಹಸಿಮೆಣಸಿಕಾಯಿ ಕೂಡ ತರಿ ತರಿಯಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಪುಡಿ ಆಗ್ತಾಯಿದೆ ಹಸಿಮೆಣಸಿನ್ಕಾಯಿ. ಈಗ ನೋಡಿ, ಕುಟ್ಟಿ ರೆಡಿ ಆಗಿದೆ. ಹಸಿಮೆಣಸಿಕಾಯಿ ತರಿ ತರಿಯಾಗಿ ಪೇಸ್ಟ್ ಆಗಿದೆ. ಇದನ್ನು ಗಾಜಿನ ಕಂಟೈನರಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಇದನ್ನು ಸ್ಟೀಲಿನ ಡಬ್ಬದಲ್ಲೇ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹುಳಿ ಹುಳಿ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಈ ಸೀಸನಲ್ಲಿ ಮಾಡಿ ವರ್ಷಗಟ್ಟಲೆ ಇಡ್ಬೋದು. ಈ ತೊಕ್ಕನ್ನ ಉಪ್ಪಿನಕಾಯಿ ಥರ ನಾವು ಬಳಸ್ಬೋದು. ಇದನ್ನು ತುಂಬ ಚೆನ್ನಾಗಿರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಇದೇ ಥರ ತೊಕ್ಕುಗಳು, ಉಪ್ಪಿನಕಾಯಿಗಳು, ಹುಳಿ ಮೆಣಸಿನ್ಕಾಯಿಗಳನ್ನು ಎಲ್ಲ ಮಾಡಿ ಇಡೋದ್ರಿಂದ ಊಟಕ್ಕೆ ಪಲ್ಯ ಇಲ್ಲಾಂದ್ರೂ ನಡೆಯುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಒಂದು ಕಲ್ಲಲ್ಲಿ ಕುಟ್ಟಿರೋ ರುಚಿ ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Halli ruchiya sobagu ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.